ಚೈತನ್ಯ ಕಲಾವಿದರು ಬೈಲೂರು ಮೊಗಲು ಇನಿ ಬತ್ತದ ಒಂಜಿ ಬಾರಿ ಪೊರ್ಲುದ ಒಂಜಿ ನಾಟಕ ಮೂಲ ಮಲ್ತು ತೋಜಾಯರು. ಬಾರಿ ಜನತೆ ಎದುರುಡು ಬಾತ ಜನೆಲ್ಲ ಪ್ರಶಸ್ತಿ ಕೊರೊಂದುಲ್ಲೆರ್. ಬಾರಿ ಪೊರ್ಲುದ ಒಂಜಿ ತಾಂತ್ರಿಕ ಸಂಯೋಜನೆ.
ಬಾರಿ ಪೊರ್ಲುದ ಸೆಟಪ್ ಪೂರ ಮಲ್ತದ್ದು, ಬಾರಿ ಪೊರ್ಲುದ ನಾಟಕ ಮಲ್ತ್ ಕೊರ್ದು ಖುಷಿ ಮಲ್ತ್ ಕೊರ್ತ.
ನಮ್ಮ ಫ್ರೆಂಡ್ ಸರ್ಕಲ್ ಗೆಳೆಯರ ಬಳಗದ ಒಂದು ಈ ಕಾರ್ಯಕ್ರಮಕ್ಕೆ ಒಂದು ಬೆರಗು ಸಿಕ್ತಂತಾನೆ ಹೇಳ್ಬೋದು.
ನಮ್ಮ ಪ್ರೇಕ್ಷಕರು ಕೂಡ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸಿದ್ದಾರೆ. ಮಳೆರಾಯ ನಮಗೆ 2-3 ದಿವಸದಿಂದ ತಾಪತ್ರೆ ಮಾಡಿದ್ರು ಜನಗಳದನ್ನೆಲ್ಲ ಮರೆತು ಈ ಸತಿ ಕಾರ್ಯಕ್ರಮಕ್ಕೆ ಬಂದು ಕೂತು ಸೇರಿಂದ ಅಲ್ಲಾಡದೆ ಕೊನೆಯವರೆಗೂ ನಾಟಕವನ್ನು ನೋಡಿದ್ದಾರೆ.
ಯಾನು ತೂಯಿನ ಮಸ್ತ್ ಒಂಜಿ ಪೊರ್ಲುದ ಪಿಲಿವೇಷದ ಬಗ್ಗೆ ಒಂಜಿ ಸನ್ನಿವೇಶ ಉಂಡು. ಪಿಲಿವೇಷ ಪಾಡ್ನದಾಯಗ್, ಪಿಲಿವೇಷ ಪಾಡ್ನಗಲ್ನ ಉದ್ದೇಶ ದಾನಿ, ಪಿಲಿವೇಷ ಎಂಚೆ ಪೊಡನ್ಪುನ ಒಂಜಿ ಆಯವನ ಒಂಜಿ ಆಕರ್ಷಣೆಯನ್ನು ಈ ನಾಟಕ ತೋಚ್ಪಾದೆ.
ಖುಷಿ ಇಟ್ಟು ಚಪ್ಪಾಳೆ ತಟ್ಟುದು ಒಂದಕ್ಕೆ ನನಲ ಎಂಕರೇಜ್ ಕೊರಡು, ನನಲ ಎಂಕರೇಜ್ ಕೊರಡು ಅನ್ನೋ ಪಣೊಂದಿತ್ತರು.